Triveni, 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 what is sweet name. ನಿನ್ನನ್ನ ಕಂಡರೆ ಸಾಕು, ಆ ರಾಜ ರಾಮನ ಹೆಂಡತಿಯು ಸಹ ನನ್ನ ಮುಂದೆ ಬಂದು ನಿಲ್ಲುವಳು. ಏಕೋ ಏನೋ ಗೊತ್ತಿಲ್ಲ, ಇವತ್ತಿನ ದಿನ ನಿನ್ನನ್ನ ಕಂಡ ತಕ್ಷಣ ನಾನು ಬೆಂಗಳೂರಿನಿಂದ ಓಡೋಡಿ ಬಂದು ಈ ಸಾನೆ ತೋಟಕ್ಕೆ ಹೊರಟಿದ್ದೇನೆ. ತ್ರಿವೇಣಿ, ಯಾವಾಗಲೂ ಮಲ್ಲಿಗೆ ಅಂತ ಅರಳಿ ಕಿಲಕಿಲ ನಗುತ್ತಿದ್ದ ನಿನ್ನ ಮುಖ ಇಂದು ಬಾಡಿ ಬತ್ತಿದೆಯಲ್ಲ, ಯಾಕೆ? ಮನೆಯಲ್ಲಿ ಯಾರಾದ್ರೂ ಏನಾದ್ರೂ ಅಂದ್ರೆ ನಿನಗೆ?
ಏನ್ ಅಂದ್ರ ಈ ಮನೇಲಿ ನನಗೆ ಬಡಿಗೂ ಕಾಸಿಗೆ ಕೂಡ ಬೆಲೆ ಇಲ್ದಂತಾಗ್ಬಿಟ್ಟಿದೆ ಗೊತ್ತಾ?
No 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 no, ನೀನು ಈ ರೀತಿ ಅಳಬಾರದು. ಒಂದು ವೇಳೆ ಅತ್ತರೆ ಅವರ ಹೆಸರಿಗೆ ಆಸ್ತಿ ಹೋಗುತ್ತದೆ, ಅಳ ಕೂಡದು.
ನೋಡಿ, ಇನ್ನು ಏನಾಗ್ಬೇಕು ಈ ಮನೆಯಲ್ಲಿ? ನನ್ನ ಕಣ್ಣಲ್ಲಿ ಧೂಳು ಬಿದ್ದಿತ್ತು, ಅದನ್ನ ನನ್ನ ಅಣ್ಣನ ಸುರೇಂದ್ರ ಸ್ವಲ್ಪ ಪರೀಕ್ಷಿಸ್ತಾ ಇದ್ದ. ಅದೇ ಸಮಯಕ್ಕೆ ಸರಿಯಾಗಿ ಇಂದು ಹುಟ್ಟಿ ನಾಳೆ ಕಣ್ಣು ಬಿದ್ದಂತಹ ಆ ನಿಮ್ಮ ಮೊಮ್ಮಗ ಜಗದೀಶ್ ಬಂದು ನನ್ಗೆ ಸೂಳೆ ಹಾಗೆ ಹೀಗೆ ಅಂತ ಬಾಯಿ ಬಂದಂತೆ ಮಾತಾಡ್ಬಿಟ್ಟ. ಇಷ್ಟೆಲ್ಲ ಕೇಳಿಸ್ಕೊಂಡು ನಾನೇನು ಬದುಕಿರ್ಲೇಬಾರ್ದು ಗೊತ್ತಾ? ಅದಲ್ಲದೆ ಆ ಪ್ರಶಾಂತ್ ಮತ್ತು ಅವನ ಹೆಂಡತಿ ನಿಮ್ಮನ್ನ ಸಾಯಿಸ್ಬೇಕು ಅಂತ ಏನು ಹೊಂಚಾಗ್ತಾ ಇದ್ದಾರೆ. ಮೊದ್ಲೇ ನೀವು ವಯಸ್ಸಾದವರು, ಏನಾದ್ರೂ ಮೋಸ ಮಾಡ್ಬಿಟ್ರೆ ನಾಳೆ ನಾವು ಫುಟ್ಪಾತ್ ನಲ್ಲಿ ಭಿಕ್ಷೆ ಬೀಳ್ಬೇಕಾಗತ್ತೆ ಕಣ್ರಿ. ಅದಕ್ಕೆ ಈ ವಿಷಯದಲ್ಲಿ ಏನಾದ್ರೂ ಒಂದು ಯೋಚನೆ ಮಾಡಿ ಅವ್ರಿಗೆ ಹೇಗಾದ್ರೂ ಮಾಡಿ ಮನೆಯಿಂದ ಹೊರ ಹಾಕ್ಬೇಕು ಗೊತ್ತಾ?
ಅವರನ್ನು ಹೊರ ಹಾಕಿದರೆ ನಾವು ಮರ ನೋಡಬೇಕಾಗುತ್ತದೆ.
ಅಂದ್ರೆ
ಆಸ್ತಿಯೆಲ್ಲ ಅವನ ಹೆಸರಿನಲ್ಲಿದೆ, ಏನ್ ಮಾಡೋದು?
ಈ ಆಸ್ತಿ ಎಲ್ಲ ನಿಮ್ದಲ್ವೇ?
ಅದೊಂದು ದೊಡ್ಡ ಕತೆ. ನನಗೆ ಮಕ್ಕಳಿಲ್ಲದ ಕಾರಣ ನನ್ನ ಅಣ್ಣನ ಮಗ ಪ್ರಶಾಂತನ ಹೆಸರಿಗೆ ಬರೆಸಿದ್ದೇನೆ. ಅವನೇನಾದ್ರೂ ಕೋರ್ಟ್ ಮೊರೆ ಹೋದರೆ ಎಲ್ಲಿ ಆಸ್ತಿ ಕೈ ಬಿಟ್ಟು ಹೋಗುತ್ತದೆ ಎಂಬ ಭಯದಿಂದ ಸುಮ್ಮನಿದ್ದೆ. ಇಲ್ಲದಿದ್ದರೆ ಅವತ್ತೇ ಒದ್ದು ಹೊರ ಹಾಕುತ್ತಿದ್ದೆ.
ಆ ಶಿವಕುಮಾರ್ ನಿಮ್ಮ ಮಗನಲ್ವೇ?
ಅದು ದುರಂತ ಕತೆ. ಅವತ್ತಿನ ದಿನ ನಡೆದ ಘಟನೆಯನ್ನು ಹೇಳ್ತೇನೆ ಕೇಳು. ಯಾವಳೋ ಹೆಂಗಸೊಬ್ಬಳು ತಾನು ಕಂಡ ಕಂಡವರಿಗೆ ಸೆರಗ ಹಾಸಿ ಗರ್ಭವತ್ತು ನಿಂತಿದ್ದಳು. ನಾ ಕಾಣೆ. ನನ್ನ ಫ್ಯಾಕ್ಟರಿ ರಸ್ತೆಯಲ್ಲಿ ಅವನನ್ನ ಕೊಲೆ ಮಾಡಬೇಕು ಎಂಬ ಆಸೆಯಿಂದ ಚಾಕು ಹಾಕುವುದಕ್ಕೂ ನನ್ನ ಕಾರು ಬರುವುದಕ್ಕೂ ಬಿಟ್ಟು ಓಡಿ ಹೋಗಿದ್ದಾಳೆ. ಅವತ್ತಿನಿಂದ ನಾನು ಬೆಳೆಸಿದ್ದೇನೆ ಅವನನ್ನು. ಇನ್ನೂ ರಟ್ಟೆಯಲ್ಲಿ ಕಲೆಗಳು ಹಾಗೇ ಇದ್ದಾವೆ, ಚೈನು ಸಹ ಇದೆ.
ಛೇ, ಶ್ವಾನ ಎಲುಬು ನೆಕ್ಕಿ ತನ್ನ ಜೊಲ್ಲಿನ ರುಚಿಯನ್ನೇ ಸ್ವಾದ ಅಂತ ತಿಳ್ಕೊಂಡಾಯ್ತು ನನ್ನ ಬಾಳು. ಈ ಮುದುಕನ ಹತ್ರ ಆಸ್ತಿನೇ ಇಲ್ಲ ಅಂದ್ಮೇಲೆ ಇವನು ಈ ಭೂಮಿ ಮೇಲೆ ಬದುಕೋದಕ್ಕೆಲ್ಲ ಯಾಕೆ ಇಲ್ಲ. ಹಾಗಿದ್ರು ಸುರೇಂದ್ರ ಕೊಟ್ಟಂತಹ ವಿಷಯ ನನ್ನ ಹತ್ರ ಇನ್ನೂ ಇದೆ. ಇವನಿಗಿಷ್ಟು ಆ ಸುರೇಂದ್ರನಿಗಿಷ್ಟು ಹಾಕಿ ಇಬ್ಬರನ್ನ ಸಾಯಿಸ್ಬಿಟ್ರೆ ಆ ಪ್ರಶಾಂತ ನನ್ನ ಹೇಗಾದ್ರೂ ಮಾಡಿ ನನ್ನ ಮೋಹದ ಬಲೆಯಲ್ಲಿ ಹಾಕೊಂಡು ಈ ಮನೆಯಲ್ಲಿ ರಾಣಿ ಅರಗಿಣಿ ನಾನಾಗ್ಬೋದು.
ಡಿಯರ್, ತುಂಬಾ ದಣ್ಕೊಂಡು ಬಂದಿದ್ದೀರಾ, ನಿಮ್ಗಾಗಿ ಕಾಫಿ ಮಾಡ್ಕೊಂಬರ್ಲಾ?
ಕಾಫಿ ಕಾಫಿ ಕುಡಿಯುವ ಸಮಯವಲ್ಲ. ಕಾಸು ಬಾಳದ ಕಾಫಿಯನ್ನು ಕುಡಿದ್ರೆ ಏನು ಉಪಯೋಗ? ನನ್ನ ಬೆಡ್ರೂಮ್ ಅಲ್ಲಿ ಬ್ರ್ಯಾಂಡಿ ಇಟ್ಟಿದ್ದೇನೆ, ತೆಗೆದುಕೊಂಡು ಬಾ ಒಂದು ಲೋಟ.
ಓಕೆ ಡಾರ್ಲಿಂಗ್, ಈಗಲೇ ತಂದೆ.
ಈ ಭುಜಂಗನ ಬಾವು ಬಂಧನದಲ್ಲಿ ಬಿಗಿದಪ್ಪುವುದಕ್ಕಾಗಿ ಆ ದೇವೇಂದ್ರ ಈ ಅಣ್ಣನ ಕಳಿಸಿಕೊಟ್ಟಿದ್ದಾನೆ. ತ್ರಿವೇಣಿ, ಇನ್ನು ಮುಂದೆ ನೀನೇ ಈ ರಾಜನ ರಾಣಿ. ಕೊಡು. ತ್ರಿವೇಣಿ, ತ್ರಿವೇಣಿ, ಇಂಥ ರಂಪಾಟ ರಂಜಾಟ ಜಂಜಾಟದಲ್ಲಿ ನೀನೊಂದು ನುಡಿಸಬೇಕಾಗಿದೆ ಪ್ರೇಮದ ಹಾಡು ವೀಣೆಯನ್ನ.
Why not? ಕೊನೆ ಸಾಂಗ್.
ಏನ ಮಾಡ್ತಾಳ ಆಗ.
ಇದೇನು ಮಾಡ್ತಿದ್ಯಾ ತ್ರಿವೇಣಿ ಒಂದಿಗೆ ಹೊಲಸು ಚದರಂಗ?
ಯಾರು? ಸುರೇಂದ್ರ. ನನ್ನ ಎಂಜಲ ತಿನ್ನುವ ನಾಯಿ ಹೂ ದುಂಬಿ ಇರುವ ಸಂದರ್ಭದಲ್ಲಿ ಇಲ್ಲಿ ಮುಳ್ಳಿಂದ ಏನು ಕೆಲಸ ಇದೆಯೋ ಬಿಕಾರಿ, ಯಾಕೆ ಬಂದೆ ಬಗಳು?
ನಿನ್ನನ್ನು ಕಾಯಮಾಗಿ ನಿಶ್ಚಿಂತೆಯಿಂದ ಮಲಗಿಸೋಕೆ.
ಅಂದ್ರೆ ತ್ರಿವೇಣಿ,
ಹಿಂದೆ ನನ್ನ ಅಕ್ಕನ ಶೀಲಹರಣ ಮಾಡಿ ಮುಗಿಸಿದಲ್ಲ, ಈಗ
ಈಗ ಇವಳೊಡನೆ ಲೋಲಾಡುತ್ತಿದ್ದೇನೆ.
ಏ ಶಟಪ್ ರಾಸ್ಕಲ್, ಅವಳು ನನ್ನ ತಂಗಿ ಅಲ್ಲ, ನನ್ನ ಅರ್ಧಾಂಗಿನಿ. ನಿನ್ನ ಮುಗಿಸೋದಕ್ಕಾಗಿ ತಂಗಿ ಎಂದು ಹೂಡಿರುವೆ ನಾಟಕ.
ನಾಟಕ? ನಾನು ಅಂದೇ ರಚಿಸಿದ್ದೆ ನಾಟಕ, ಇವಳೊಡನೆ ಸರಸವಾಡಬೇಕೆಂಬ ನಾಟಕ. ನಾನು ಈ ಸಮಾಜದಲ್ಲಿ ದೊಡ್ಡ ರಕ್ಕಸ, ನೀನು ಕಣ್ಣು ಕಾಣಿದ ಗಾವೀಲ. ನೀನು ದುಡ್ಡು ಕೊಡುತ್ತೇನೆ, ಸುಮ್ಮನೆ ಹೊರಟು ಹೋಗು.
ಬರೇ ಹಣವಲ್ಲ, ನಿನ್ನ ಹೆಣ ಕೂಡ ಈ ಹದ್ದು ಕಾಯಿಗೆ ಹಂಚಿ ಹೋಗುತ್ತೇನೆ. ಈ ಪಿಸ್ತಲಿಂದ ಹೊರಟು ಬರುವ ಗುಂಡ ಕೆಂಡದಿಯಂತೆ ನಿನ್ನ ಈ ಗುಂಡಿನಿಂದ ಸುಟ್ಟು ನಿನ್ನ ಆಸ್ತಿ ಹಣ ಹೊಡೆದುಕೊಂಡು ಹೋಗುತ್ತೇನೆ. ನನ್ನ ಅಕ್ಕನ ಶೀಲಹರಣ ಮಾಡಿದೆಯಲ್ಲ, ಅದಕ್ಕಾಗಿ ಇದು ಮೊದಲನೇ ಬಹುಮಾನ. ನನ್ನ ತಮ್ಮ ಪ್ರಸಾದನನ್ನು ಬಡಿದು ಊರು ಬಿಡಿಸಿದೆಯಲ್ಲ, ಅದಕ್ಕೆ ಇದು ಎರಡನೇ ಬಹುಮಾನ. ಇನ್ನು ನನ್ನ ಪ್ರೇಷಿ ಒಡನೆ ನನ್ನ ಎದುರಿಗೆ ಸರಸಾಡಿದೆಯಲ್ಲ, ಅದಕ್ಕೆ ಮೂರನೇ ಬಹುಮಾನ.
ಇನ್ನೇನ್ ಮಾಡ್ಬಿಟ್ಟೆ ನೀನು?
ಶ್ವಾನದ ಮರಿ ಅರಚುವುದನ್ನು ಕಂಡು ಚಿರತೆಗೆ ಜಿಂಕೆಗೆ ತಡೆಯಲಾಗದೆ ಅದರ ಮೇಲೆ ಹಾರಿ ಬೇಟೆ ಆಡಿದಂತೆ ಆವೇಶದಲ್ಲಿ ಸೂಟು ಮಾಡಿಬಿಟ್ಟೆ.